ಕನಕದಾಸರು ವಿಶೇಷವಾಗಿ ಪುರಂದಾಸರು ಒಂದು ರೀತಿಯ ಸಾಹಿತ್ಯ ರಚನೆ, ಅವ್ರ ಮನೋಧರ್ಮ, ಸಾಮಾಜಿಕ ಚಿಂತನೆ, ಆಮೇಲೆ ಈ ಕೇಂದ್ರ ನೀವು ಈ ಅಂಧ ಭಕ್ತಿಯ ಬಗ್ಗೆ ನಿರಾಕಾರ, ಮೂಢನಂಬಿಕೆಗಳ ಬಗ್ಗೆ ಹೊಡಿತಾ ಹೋಗ್ತಾರೆ, ಖಂಡಿಸ್ತಾ ಹೋಗ್ತಾರೆ ಅವರು.
ಮೂಢನಂಬಿಕೆಗಳು ಎಲ್ಲ ಎಲ್ಲ ಎಲ್ಲ
ಕನಕದಾಸರು ಒಂದು ರೀತಿಯ ಸಾಹಿತ್ಯ ನೋಡ್ರಿ. ಎಲ್ಲಿ ವಿಶೇಷವಾಗಿ ಕನಕದಾಸ ನೆನೆಸ್ಬೇಕು ನಾವು. ನಮ್ಮ ಎಲ್ಲ ಹರಿದಾಸರು ಕೀರ್ತನೆ, ಸುಳಾದಿ, ಉಗಾಭೋಗ, ದಂಡಕ ಇವನ್ನ ಕೊಟ್ಟಿದ್ರು ಸಹಿತ ಮುಂಡಿಗೆಗಳು ಮತ್ತು ಈ ಕನ್ನಡ ಭಾಷೆಯ ವ್ಯಾಕರಣದ ಎಲ್ಲಾ ಪ್ರಾಕಾರಗಳನ್ನು ಉಪಯೋಗ ಮಾಡಿದ್ರು ಕನಕದಾಸರು.
ಮುಂಡಿಗೆಗಳನ್ನ ಆಡೋದಿಲ್ಲ. ಅಬ್ಬಬ್ಬ.
ಷಟ್ಪದಿ, ಸಾಂಗತ್ಯ, ರಾಮಧಾನ್ಯ ಚರಿತೆ ಸಾಂಗತ್ಯದಲ್ಲಿರ್ತಕ್ಕಂಥ ಕಾವ್ಯ, ಹರಿಭಕ್ತಿ ಸಾರ, ನಳಚರಿತೆ ಇವೆಲ್ಲ ಷಟ್ಪದಿ ಇರ್ತಕ್ಕಂಥ ಕಾವ್ಯಗಳು.
ರಾಮದಾನಿ. ಹೌದು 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 ಹೌದು. ಹ್ಮ್
ಆ ಕನ್ನಡ ವ್ಯಾಕರಣದ ಎಲ್ಲಾ ಪ್ರಾಕಾರಗಳನ್ನು ಕನಕದಾಸರು ಕೊಡ್ತಾ ಹೋಗ್ತಾರೆ ನಮಗೆ.
ಹ್ಮ್
ಆ ಕನಕದಾಸರ ಒಂದು ಕೀರ್ತನೆಗಳ ಒಂದು ವೈಖರಿ ಬೇರೆ ವಿಚಿತ್ರವಾಗಿ ನೋಡಿ.
ಹ್ಮ್
ತಾನು ಉಣ್ಣದೆ ಪರರಿಗಿಕ್ಕದ ಧನ ವಿದ್ಯಾತಕ್ಕೆ.
ಅಬ್ಬ.
ಇವತ್ತು ನಾವು ಏನೋ ಏನಂತ ನೀವು ಕಪ್ಪು ಹಣದ ಬಗ್ಗೆ ಬಹಳ ಚಿಂತನೆ ಮಾಡ್ತೀವಿ.
ಹ್ಮ್
ಅದು ಈಗಿಂದೇನಲ್ಲ, ಮೊದಲು ಯಾವಾಗಿನ ಕಾಲದಲ್ಲೂ ಕಪ್ಪು ಹಣ ಇತ್ತು, ಇರ್ತದೆ, ಮುಂದೆ ಇರುತ್ತೆ. ಬಟ್ ಆದ್ರೆ ಆ ಕನಕದಾಸರು ಅದು ಮಾತನ್ನು ಎಷ್ಟು ಚೆನ್ನಾಗಿ ಹೇಳ್ತಾರೆ, ತಾನು ಉಣ್ಣದೆ ಪರರಿಗಿಕ್ಕದ ಧನ ವಿದ್ಯಾತಕ್ಕೆ.
ಹ್ಮ್
ಈ ನನ್ನಲ್ಲಿ ಒಂದು 500 ರೂಪಾಯಿ ನೋಟ್ ಇದ್ರೆ 500 ರೂಪಾಯಿ ನನ್ನ ಜೇಬಿನಲ್ಲೇ ಇರಬಾರ್ದು, ಅದು 500 ಕಡೆ ಓಡಾಡ್ಬೇಕದು, ದುಡ್ಡು ಚಲನೆಯಲ್ಲಿ ಇರ್ಬೇಕು,
ಚಲನೆ ಇರ್ಬೇಕು ಅದಕ್ಕೆ. ಹ್ಮ್ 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 ಹ್ಮ್
ಬ್ಲ್ಯಾಕ್ ಆಗ್ಬಾರ್ದು. ಈ ಮಾತು ಕನಕದಾಸರು ಅವಲ್ಲೇ ಅವಾಗೇ ಹೇಳಿದ್ರು, ತಾನು ಉಣ್ಣದೆ ಪರರಿಗಿಕ್ಕದ ಧನ ವಿದ್ಯಾತಕ್ಕೆ, ತಾನು ಉಣ್ಣದೆ ಪರರಿಗಿಕ್ಕದ ಧನ ವಿದ್ಯಾತಕ್ಕೆ, ಮಾನಿನಿಯ ತೊರೆದ ಮೇಲೆ ಭೋಗವ್ಯಾತಕ್ಕೆ,
ಹ್ಮ್ ಅಬ್ಬ. ಹ್ಮ್
ಜ್ಞಾನವಿಲ್ಲದೆ ನೂರು ಕಾಲ ಬದುಕಲ್ಯಾತಕ್ಕೆ. ಇಲ್ಲಿ ಜ್ಞಾನ ಅಂದ್ರೆ ನಾವು ತತ್ವಜ್ಞಾನ, ವೇದಾಧ್ಯಯನ, ಕುರಾನ್ ಅಧ್ಯಯನ ಅಂತ ತಿಳ್ಕೊಂಡಿವಿ ನಾವು.
ಹ್ಮ್
ಕನಕದಾಸರು ಮಾತಾಡೋದು ಆ ಧ್ಯಾನ ಅಲ್ಲ, LKG subject.
ಹ್ಮ್
ನನ್ನ ದೇಶ, ನನ್ನ ತಾಯಿ ತಂದೆ, ನನ್ನ ಬಂಧು ಬಳಗ, ನನ್ನ ಸಂಸ್ಕೃತಿ, ಇದು ಇದೆಯಲ್ಲ, ಇದು ಅರ್ಥ ಮಾಡ್ಕೊಂಡ್ರೆ ಮುಂದೆ ಅದೆಲ್ಲ ಅರ್ಥ ಆಗುತ್ತೆ.
ಹ್ಮ್ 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 ಹ್ಮ್
ಈ ಈ ಈಗ ಜ್ಞಾನದ ಬಗ್ಗೆ ಕನಕದಾಸ ಮಾಡ, ತಾನು ಉಣ್ಣದೆ ಪರರಿಗಿಕ್ಕದ ಧನ ವಿದ್ಯಾತಕ್ಕೆ, ಮಾನಿನಿಯ ತೊರೆದ ಮೇಲೆ ಭೋಗವ್ಯಾತಕ್ಕೆ, ಜ್ಞಾನವಿಲ್ಲದೆ ನೂರು ಕಾಲ ಬದುಕಲ್ಯಾತಕ್ಕೆ, ಮಾನಹೀನನಾಗಿ ಬಾಳುವ ಮನುಜನ್ಯಾತಕ್ಕೆ.
ಅಯ್ಯೋ.
ಆ ಮನುಷ್ಯತ್ವದ ಮೌಲ್ಯಗಳನ್ನ ಪ್ರತಿಪಾದನೆ ಮಾಡದೆ ಹರಿದಾಸ ಸಾಹಿತ್ಯ.
ಒಂದು ಯಾವ್ದಾರು ಒಂದು ಮುಂಡಿಗೆ ನೆನಪಾಗತ್ತಾ ಕನಕದಾಸ?
ಇದೇ ಕನಕದಾಸ ಏನೇ ನೀ ಮಾಯೋಳು ನಿನ್ನೋಳು ಮಾಯೋ.
ಹೇಳಿ. ಹಾ ಹಾ ಹಾ.
ಈ ನೋಡ್ರಿ ಹೆಂಗಿದೆ, ಬಯಲೊಳಗೆ ಆಲಯವು ಆಲಯದೊಳಗೆ ಬಯಲು. ಈ ಬಿಲ್ಡಿಂಗ್ ಕಟ್ಟೋಕ್ಕಿಂತ ಮುಂಚೆ ಪರಿಪೂರ್ಣವಾದಂತ ಒಂದು ಬಯಲಿತ್ತು, ಬಿಲ್ಡಿಂಗ್ ಇರಲಿಲ್ಲ ಅವಾಗ, ಸರಿನಾ?
ಹ್ಮ್
ಆ ಬೈಲಿನಲ್ಲಿ ಈ ಬಿಲ್ಡಿಂಗ್ ರೆಡಿ ಆಯ್ತು.
ಹ್ಮ್ ಹ್ಮ್.
ಹೌದಾ? ಹಂಗಾರೆ ಮೊದಲು ಬೈಲು ಹೋಗ್ಬೇಕಾಗಿತ್ತಲ್ಲ,
ಎಲ್ಲೋಯ್ತದು?
ಇಲ್ಲಿ ಒಂದು ಬೈಲಿದೆ ಹಂಗಾರೆ ಈ ಬೈಲು ಯಾವುದು,
<laughs> ಎಂತಹ ಮಾರ್ಮಿಕತೆ.
ಮೊದಲಿದ್ದ ಬೈಲು ಯಾವುದು ಅಂದ್ರೆ ಕನಕದಾಸರು ಸಾಕಾರ ನಿರಾಕಾರ ಎರಡನ್ನೂ ಪ್ರತಿಪಾದನೆ ಮಾಡ್ತಾರೆ.
ಹ್ಮ್
ಸಗುಣ ಮತ್ತು ನಿರ್ಗುಣದ ಬಗ್ಗೆ ಭಗವಂತ ಕಾಣ್ತಕ್ಕಂಥ ತಾದಾತ್ಮ್ಯನೇ ಕನಕದಾಸ ಕಂಡವರು. ಅದಕ್ಕೆ ಬಯಲೊಳಗೆ ಆಲಯವು, ಆಲಯದೊಳಗೆ ಬಯಲು. ಇಲ್ಲೊಂದು ಬಯಲಿದೆ ಹಂಗಾರೆ ಈ ಬಯಲು ಯಾವುದು,
ಹ್ಮ್
ಆ ಬಯಲು ಯಾವುದು, ಮೊದಲಿದ್ದ ಬಯಲು ಯಾವುದು, ಅದ್ರ ವ್ಯಾಪ್ತಿ ಏನು, ಇದ್ರ ವ್ಯಾಪ್ತಿ ಏನು? ಬಯಲು ಆಲಯವೆರಡು ನಯನದೊಳಗೋ.
ಹ್ಮ್
ಹಾಗಾದ್ರೆ ಈ ಬಿಲ್ಡಿಂಗ್ ಕಟ್ಟಿದ ಮೇಲೆ ಬಿಲ್ಡಿಂಗ್ ನೋಡೋ ಕಣ್ಣು ಬೇಕಲ್ಲ, ದೃಷ್ಟಿಕೋನ ಬೇಕಲ್ಲ, ಅದು ಇಲ್ಲ, ದೃಷ್ಟಿನೇ ಇರಲಿಲ್ಲ ಅಂದ್ರೆ ಏನು ಉಪಯೋಗ?
ಹ್ಮ್ ಹ್ಮ್ ಹ್ಮ್.
ಈ ಬಿಲ್ಡಿಂಗ್ ನೀವು ಕಟ್ಟಿಸಿದ್ರಿ ಸರ್, ಇನ್ನೊಂದು ಬಿಲ್ಡಿಂಗ್ ನಾನೇ ಕಟ್ಟಿಸ್ತೀನಿ, ನಾನು ಕಟ್ಟಿಸಿದ ಬಿಲ್ಡಿಂಗ್ ನಾನೇ ಹೋಗ್ಬೇಕಾ, ನಾನು ಹೋಗ್ಬೇಕು, ನಿಮ್ಮ ಬಿಲ್ಡಿಂಗ್ ಬಂದ್ರೆ
ನಿಜ,
ಅದೇ ಅದಕ್ಕೆ ಅರ್ಥ ಇದೆಯಾ? ಆ ಬುದ್ಧಿ ಬೇಕಲ್ಲ, ಆ ಬುದ್ಧಿನಿಲ್ಲ ಅಂದ್ರೆ ಅದಕ್ಕೆ ದೃಷ್ಟಿ, ಬುದ್ಧಿ, ಬಯಲು ಎಲ್ಲವೂ ನೀನೇ ನೀನೇ ತಂದೆ.
ಜ್ಞಾನವೇ ಇಲ್ಲ. ಹ್ಮ್
ಬಯಲು ನಿರಾಕಾರ, ಆಲಯ ಆಕಾರ.
ಹ್ಮ್.
ಇದ್ರ ಬಗ್ಗೆ ಸವಿಯು ಸಕ್ಕರೆಯೊಳಗೋ, ಸಕ್ಕರೆಯು ಸವಿಯೊಳಗೋ. ಸಿಹಿ ಅದೊಂದು ಕ್ಯಾರೆಕ್ಟರ್, ಅದೊಂದು ಗುಣ, ವಸ್ತು ಅಲ್ಲ. ಸಕ್ಕರೆ ವಸ್ತು,
ಕರೆಕ್ಟ್.
ಸಿಹಿ ಅದರಲ್ಲಿದೆ. ಹೌದಾ?
ಹ್ಮ್.
ಸಿಹಿ ಇದೆ ಅಂತ ಯಾರು ನಿರ್ಣಯ ಮಾಡಬೇಕು? ಹೇಗೆ ನಿರ್ಣಯ ಮಾಡೋದು? ಕೈ ಹಾಕೊಂಡ್ರೆ ಗೊತ್ತಾಗಲ್ಲ, ನಾಲಿಗೆ ಮೇಲೆ ಹಾಕೊಂಡ್ರೆ ಸಿಹಿ ಗೊತ್ತಾಗುತ್ತೆ. ಬಟ್ ನಾಲಿಗೆ ಜೀವಂತವಾಗಿರ್ಬೇಕಲ್ಲ.
<laughs>
ಜೀವಂತವಾದ ನಾಲಿಗೆ ಮೇಲೆ ಸಿಹಿಯಾದ ಸಕ್ಕರೆ ಹಾಕೊಂಡು ಸಿಹಿ ಇದೆ ಅಂತ ನಿರ್ಣಯ ಮಾಡ್ಬೋದು.
ಅದರ ರುಚಿ ಗೊತ್ತಾ? ಹ್ಮ್.
ಗುರುಗಳು, ಎಂಥ ನಾವು ವಿಷಮ ಪರಿಸ್ಥಿತಿಯಲ್ಲಿ ಬದುಕ್ತಿದ್ವಿ ಅಂದ್ರೆ, ಸಮಾಜ ನೋಡಿದಾಗ ನಾವು ಜೀವಂತವಾದ ನಾಲಿಗೆ ಮೇಲೆ ಸಿಹಿಯಾದ ಸಕ್ಕರೆ ಹಾಕೊಂಡು ವಿಷ ಇದೆ ಅಂತ ಹೇಳೋ ಜನ ನಮ್ಮ ಜೊತೆಗಿದ್ದಾರೆ ಈಗ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ.
ಅವ್ರು ಇರಬೇಕು, ಅವ್ರು ಇರಬಾರ್ದು ಹೇಳಕ್ ನಾವ್ಯಾರು? ಕತ್ಲೆ ಇದ್ರೆ ಬೆಳಕಿಗೆ ಮಹತ್ವ, ಕತ್ಲೆಯೇ ಭಗವಂತನ ಸೃಷ್ಟಿ. ಆದರೆ ನಾವು ಕತ್ತಲೆಯಲ್ಲಿ ಬೆಳಕಿನ ಹುಡುಕಾಟ ಮಾಡಬೇಕೇ ಹೊರತು ಬೆಳಕಿನಲ್ಲಿ ಕತ್ತಲೆಗೆ ಹುಡುಕಾಟ ಆಗಬಾರ್ದು.
ಹಬ್ಬ. ಇವತ್ತೆಲ್ಲವೂ ತದ್ವಿರುದ್ಧವಾಗಿ ನಡೀತಾ ಇದೆ ಇವತ್ತು.
ಅದು ಅವರವರ ಸಾಧನೆಯ ಮಾರ್ಗಗಳು.
ಬೆಳಕಿದ್ರೂ ಕೂಡ ಮೊಸರಿನಲ್ಲಿ ಕಲ್ಲು ಹುಡುಕುವಂತಹ ಕೆಟ್ಟ ಪ್ರವೃತ್ತಿ ನಮ್ಮಲ್ಲಿ ಇವತ್ತು ಪ್ರಾರಂಭ ಆಗ್ತಾ ಇದೆ.
ಅದು ಅದು ಹೌದು, ಅದು ಅವರು ಆಯ್ದುಕೊಂಡಂತ ಮಾರ್ಗ ಅದು.
ಹ್ಮ್ ಹ್ಮ್
ಅದಕ್ಕೆ ನಾವು ಬೇಡ ಅನ್ನೋಕ್ಕಾಗಲ್ಲ. ಈ ಕಳ್ಳರು ಇರೋದಕ್ಕೆ ಪೊಲೀಸ್ ಸ್ಟೇಷನ್ ಇರೋದು, ಕಳ್ಳರು ಇರಬಾರ್ದು ಅಂತ ಹೇಳಕ್ ನಾವು ಯಾರು?
ಹ್ಮ್. ಅದ್ ನಿಜ.
ಹೌದಲ್ರಿ? ಅದು ಕಳ್ಳತನನೇ ಮಾಧ್ಯಮ ಆಗಬಾರ್ದು, ಅಧಿಕೃತ ಮಾಧ್ಯಮ ಆಗಬಾರ್ದು
<laughs>
ಅಲ್ವಾ?
ಹ್ಮ್ ಹ್ಮ್.
ಹಿಂಗಾಗಿ ಬಾಳ ಸವಿಯು ಸಕ್ಕರೆಯೊಳಗೋ ಸಕ್ಕರೆಯು ಸವಿಯೊಳಗೋ ಸವಿಯು ಸಕ್ಕರೆಯರಡು ಜಿಹ್ವೆಯೊಳಗೋ ಜಿಹ್ವೆ ಮನಸ್ಸಿನ ಒಳಗೋ ಮನಸ್ಸು ಜಿಹ್ವೆಯ ಒಳಗೋ ಜಿಹ್ವೆ ಮನಸ್ಸುಗಳೆರಡು ನಿನ್ನೊಳಗೋ ಹರಿಯೇ ನೀ ಮಾಯೆಯೊಳಗೋ ನಿನ್ನೋಳು ಮಾಯೆಯೋ. ಕುಸುಮದಲ್ಲಿ ಗಂಧವೋ ಗಂಧದಲ್ಲಿ ಕುಸುಮವೋ ಕುಸುಮ ಗಂಧಗಳೆರಡು ಘ್ರಾಣದೊಳಗೋ ಅಸಮಭವ ಕಾಗಿನೆಲೆ ಆದಿಕೇಶವರಾಯ ಉಸಿರೆನ್ನಳವೆ ಎಲ್ಲ ನಿನ್ನೋಳು ಹರಿಯೇ ನೀ ಮಾಯೆಯೊಳಗೋ ನಿನ್ನೋಳು ಮಾಯೆಯೋ.
ಹಾ ಹಾ.
ಬಹಳ ಮುಂಡಿಗೆಗಳ ಬಗ್ಗೆ ಮುಂಡಿಯ ಪ್ರಾಕಾರ ಕೊಟ್ಟರು ಕನಕದಾಸರು.
ಹ್ಮ್
ಬಹಳ ಈಗ ಅದೇ ಈ ನಮ್ಮ ಇವರು ಆ ಮುಂಡಿಗಳನ್ನ ಶರೀಫರಲ್ಲಿ ಕಾಣ್ಬೋದು ನಾವು.
ಹ್ಮ್ ಹ್ಮ್ ಹ್ಮ್.
ಕೋಡಗನ ಕೋಳಿ ನುಂಗಿತ್ತ ನೋಡವ ತಂಗಿ,
ಕೋಳಿ ನುಂಗಿತ್ತ ಅಲ್ವೇ? ಹ್ಮ್.
ಗೋಡೆಯ ಸುಣ್ಣವ ನುಂಗಿ. ಏನ್ ಹಿಂಗಂದ್ರೆ? ಕೋಡಗ ಅಂದ್ರೆ ಕಪಿ,
ಹ್ಮ್
ಕಪಿಯ ಚಲನೆ ಏನು? ಹಾರಾಟ.
ಹ್ಮ್.
ಯಾವ್ದ್ರ ಹಾರಾಟ? ಮನುಷ್ಯನಿಗೆ ಹೋಲಿಸಿಕೊಂಡ್ರೆ ಯಾವ್ದ್ರ ಹಾರಾಟ? ಅಹಂಕಾರ, ಮದ, ಅರಿಷಡ್ವರ್ಗಗಳು, ಅದ್ರ ಹಾರಾಟ. ಅದನ್ನ ಯಾರು ತಿಂದ್ರು? ಕೋಳಿ ತಿಂತು. ಕೋಳಿ ಸಂಕೇತ ಏನು? ವಿನಯ.
ಅಬ್ಬಬ್ಬ.
ಆ ವಿನಯತೆ ಅಹಂಕಾರವನ್ನು ನುಂಗಿ ಹಾಕುತ್ತೆ. ಅದನ್ನೇ ಕೋಡಗನ ಕೋಳಿ ನುಂಗಿತ್ತ ಅಂತ ಹೇಳಿದ್ದು ಶರೀಫರು.
ಹ್ಮ್.
ಗೋಡೆ ಸುಣ್ಣವ ನುಂಗಿ, ದೊಡ್ಡ ಗೋಡೆ ಸುಣ್ಣ ನುಂಗ್ಬಿಡುತ್ತೆ, ಗೋಡೆಯ ಸುಣ್ಣ ನುಂಗಿಬಿಡ್ತೈತೆ. ಹಂಗೆ ಆ ಅಹಂಕಾರದ ಬಗ್ಗೆ ಶರೀಫರು ಪ್ರತಿಪಾದನೆ ಮಾಡ್ತಾ ಹೋಗ್ತಾರೆ. ನಾವು ನಿರಹಂಕಾರಿಗಳಾಗಿರ್ಬೇಕು, ಅಹಂಕಾರಿಗಳಾಗಬಾರ್ದು, ವಿನಯ ನಮಗೆ ಜೀವನದಲ್ಲಿ ಬದುಕಾಗಬೇಕು ಅನ್ನೋ ಮಾತನ್ನು ಶರೀಫರು ಪ್ರಯತ್ನ ಮಾಡ್ತಾರೆ, ಬರಿತಾ ಹೋಗ್ತಾರೆ.
ಹ್ಮ್ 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 ಹ್ಮ್.
ವಿಶೇಷ ದಾಸ ಸಾಹಿತ್ಯದಲ್ಲಂತೂ ತ್ಯಾಗ ಭಾಳ ಮುಖ್ಯ. ನಾವು ಡಿಟ್ಯಾಚ್ಮೆಂಟ್ ಮೇಲೆ ಬದುಕಬೇಕು.
ಹ್ಮ್.
ಅಟ್ಯಾಚ್ಮೆಂಟ್ ಎಲ್ಲಿವರೆಗೆ ಎಷ್ಟೊಂದು ಅಟ್ಯಾಚ್ ಮಾಡ್ತೀರಿ ನೀವು? ಈ ನಾವು ಯಾವ್ದಾರು ಒಂದು ಡೆಪ್ಯೂಟಿ ಕಮಿಷನರ್ಗೋ ನಿಮ್ಗೆ ಈಗ ಆಫೀಸಿಗೆ ಒಂದು ಅರ್ಜಿ ಕೊಟ್ಟರೆ ಎನ್ಕ್ಲೋಸರ್ಸ್ ಇರ್ತಾವೆ ಅದಕ್ಕೆ. ಯಾವ್ದು ಬಿಲ್ ಕ್ಲೇಮ್ ಮಾಡ್ಬೇಕಾದ್ರೆ ಬಿಲ್ ಹಚ್ಚಿರ್ತೀನಿ, ನಿಮಗೆ ಅಟ್ಯಾಚ್ಮೆಂಟ್ ಕೊಟ್ಟಿರ್ತೀನಿ. ಅದು ನಿಮ್ಗೆ ಆಫೀಸಿಗೆ ಬಂದ ಮೇಲೆ ನನಗೆ ಚೆಕ್ ಇಶ್ಯೂ ಮಾಡ್ತೀರಿ.
ಹ್ಮ್.
ಅವಾಗ ಎನ್ಕ್ಲೋಸರ್ ಏನಾಯ್ತು? ಡಿಟ್ಯಾಚ್ಮೆಂಟ್. ನನಗೆ ಚೆಕ್ ಅಧಿಕೃತವಾಯಿತು, ಒಂದೇ ಪೇಪರ್ ಬಂದಿದ್ದು ನನಗೆ.
<laughs>
ಜೀವನದಲ್ಲಿ ನಾವು ಕಳ್ಸ್ಕೊಳ್ತಾ ಹೋಗ್ಬೇಕು, ಒಂದೊಂದೊಂದೊಂದೊಂದು ಕಳ್ಸ್ಕೊಳ್ತಾ ಹೋಗ್ಬೇಕು. ಆ ಡಿಟ್ಯಾಚ್ಮೆಂಟ್ ಬಗ್ಗೆ ಪುರಂದರದಾಸ ಭಾಳ ಅದ್ಭುತವಾಗಿ ಮಾತಾಡ್ತಾರೆ.
ಉದದಿಯ ಲಂಘಿಸಿ ಸೀತೆಯ ಕಂಡಾಗ ಮದುವೆಯ ಮಾಡೆನ್ನ ಬಾರದಿತ್ತೆ.
ಹ್ಮ್.
ಇಂತಹ ಅದ್ಭುತ ಕಲ್ಪನೆ. ರಾಮನ ಪಟ್ಟಾಭಿಷೇಕ ಆಗಿದೆ, ಎಲ್ಲ ರಾಜ ಮಹಾರಾಜರೆಲ್ಲ ಸೇರಿದ್ದಾರೆ. ರಾಮನ ಪಟ್ಟಾಭಿಷೇಕ ರೀ, ಭಗವಂತನ ಪಟ್ಟಾಭಿಷೇಕ, ಭಗವಂತನ ರಾಮ ರಾಜ್ಯ. ಎಲ್ಲ ರಾಜ ಮಹಾರಾಜರು ಸೇರಿದ್ದಾರೆ. ಲಕ್ಷ್ಮಣ, ಭರತ, ಶತ್ರುಘ್ನ ಎಲ್ಲರಿದ್ದಾರೆ. ಎಲ್ಲರ ಊಟಕ್ಕೆ ಕುಂತಾಗ ಹನುಮಂತ ಕಾಣಿಸಂಗಿಲ್ಲ, ಹನುಮ ಕಾಣಿಸಂಗಿಲ್ಲ. ರಾಮ ಹೇಳ್ತಾರ, ಹನುಮನ ಕಾಣ್ತಾ ಇಲ್ಲ, ಕರ್ಕೊಂಬರ ಊಟಕ್ಕ ಅಂತ. ಲಕ್ಷ್ಮಣ ಹೋಗ್ತಾನ, ಅಣ್ಣ ಕರೀತಾರ, ಭೋಜನಕ್ಕೆ ಬರ್ಬೇಕಂತೆ. ಅವಾಗ ಹನುಮ ಹೇಳ್ತಾನ, ಬೇಡ, ಶ್ರೀರಾಮ ಊಟ ಮಾಡಿರ್ತಕ್ಕಂಥ ಎಲೆ ಇದೆಯಲ್ಲ, ಆ ಎಲೆ ಕೊಟ್ಬಿಡು ಸಾಕು ನನಗೆ.
ಅಬ್ಬಬ್ಬ, ಎಂತಹ
ಇದು ಹನುಮನ ಕ್ಯಾರೆಕ್ಟರ್. ಹನುಮನ ಕ್ಯಾರೆಕ್ಟರ್ ಗುಣ ಅಂದ್ರೆ ತ್ಯಾಗ,
ದಾಸತ್ವ,
ದಾಸತ್ವ.
ಹ್ಮ್
ಆ ತ್ಯಾಗದ ಸಂಕೇತ ಹನುಮ.
ಹ್ಮ್.
ಅದೇ ಮಾತ್ರ ಪುರಂದರ ಹೇಳ್ತಾರೆ, ಪುರಂದರದಾಸರು, ಉದದಿಯ ಲಂಘಿಸಿ ಸೀತೆಯ ಕಂಡಾಗ ಮದುವೆಯ ಮಾಡೆನ್ನ ಬಾರದೆತ್ತೆ. ಅಲ್ಲಯ್ಯ, ಸಮುದ್ರ ದಾಟಿ ಶ್ರೀಲಂಕಾಕ್ಕೆ ಹೋಗಿದ್ದಿ, ಸೀತನ ಭೇಟಿಯಾಗಕ್ಕೆ, ಫಾರಿನ್ಗೆ ಹೋಗಿದ್ದಿ, ಬೇರೆ ಬೇರೆ ಹುಡುಗಿಯರ ಲಗ್ನ ಮಾಡ್ಕೊಂಬಂದಿದ್ರೆ ಸೀತಾ ಬೇಡ ಅಂತಲ್ಲ ನಿನಗೆ.
<laughs>
ಎಷ್ಟು ಮಾರ್ಮಿಕ ಸಾಹಿತ್ಯ ಒಂದು, ಎಷ್ಟು ಆ ಕಟ್ಟಿಕೊಡುವಾಗ ಹರಿದಾಸ ಕಲ್ಪನೆ ಎಷ್ಟು ವಿಶಾಲವಾಗಿದೆ.
ಎಷ್ಟು ಸಹಜವೇ, ಎಷ್ಟು.
ಅಲ್ಲಿ ಪಾತ್ರಗಳು, ಸನ್ನಿವೇಶಗಳು, ಆ ಪ್ರಮೇಯ ಭಾಗಗಳು ಎಷ್ಟು ಮಟ್ಟಿಗೆ ಆ ಸನ್ನಿವೇಶ ಕಣ್ಮುಂದ್ ಕಟ್ಟಂತ ದಾಸರು ಕೊಡ್ತಾರೆ ನಮಗೆ.
ಹ್ಮ್
ಉದದಿಯ ಲಂಘಿಸಿ ಸೀತೆಯ ಕಂಡಾಗ ಮದುವೆಯ ಮಾಡೆನ್ನ ಭಾರತಿತ್ಯ, ಪದದಿ ಪಾಷಾಣ ಪೆಣ್ಣು ಮಾಡಿದವಗೆ.
ಹ್ಮ್
ಅಲ್ಲಯ್ಯ, ನಿನ್ನ ತಂದೆ ಶ್ರೀರಾಮಚಂದ್ರ, ನಿನ್ನ ಭಗವಂತ, ನಿನ್ನ ಒಡೆಯ, ಅವನ್ ಕಾಲ್ ತಟ್ಟಿದ್ರೆ ಕಲ್ಲು ಅಹಲ್ಯ ಆದ್ಲಂತಲ್ಲ, ಹೆಣ್ಮಗಳಾದ್ಲಂತಲ್ಲಯ್ಯ, ನೀನು ಕನ್ಯಾ ಸೀತೆ ಲಗ್ನ ಮಾಡ್ಕೊಳ್ಳಿಕ್ಕೆ ಯಾಗ ಹಾಗೆ ಉಳ್ಕಂಡಿ ನೀನು.
ಹ್ಮ್ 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 ಹ್ಮ್.
ಉದದಿಯ ಲಂಘಿಸಿ ಸೀತೆಯ ಕಂಡಾಗ ಮದುವೆಯ ಮಾಡೆನ್ನ ಬಾರದಿತ್ತೆ, ಪದದಿ ಪಾಷಾಣ ಪೆಣ್ಣು ಮಾಡಿದವಗೆ ಇದೇನ ಸಾಧ್ಯವೋ ನೀ ಬಯಸಲೊಲ್ಲದೆ ವೈರಾಗ್ಯ ಬೇಡಿದೆಲ್ಲೋ ಹನುಮರಾಯ.
ಅಬ್ಬಬ್ಬಬ್ಬ,
ವೈರಾಗ್ಯದ ಸಂಕೇತ ಹನುಮ. ಈ ಕಾರಣಕ್ಕಾಗಿಯೇ ನಮ್ಮ ಪೂರ್ವಜರು ಪ್ರತಿ ಊರಲ್ಲಿ ಹನುಮನ ಸ್ಥಾಪಿಸಿ ವಿರಾಗಿಗಳಾಗಲಿ ನಮ್ಮ ಪರಂಪರೆ ಅಂತ ಹೇಳ್ಬಿಟ್ಟು ಹನುಮನ ಸ್ಥಾಪಿಸಿ ಹೋದ್ರು ನಮಗೆ.
ಯಾರಿಗ್ ಗೊತ್ತು, ನಮ್ಮಲ್ಲಿ ಒಂದು ಇರಬೇಕು, ಗುಡಿ ಇರಬೇಕು, ಹನುಮಾನ್ ಗುಡಿ ಇರಬೇಕು, ಹನುಮಾನ್ ಗುಡಿ ಇಡ್ತೀವಿ.
ವೈರಾಗ್ಯದ ಸಂಕೇತ ಹನುಮ, ತ್ಯಾಗದ ಸಂಕೇತ ಹನುಮ.
ಹ್ಮ್.
ನಾವು ನಮ್ಗೆ ಪೂರ್ವಜರಿಗೆ ಗೊತ್ತಿತ್ತದು, ಮುಂದೆ ಬರ್ತಕ್ಕಂಥ ಜನಾಂಗ ತ್ಯಾಗಿಗಳಾಗಲಿ ವಿರಾಗಿಗಳಾಗಿ ಬದುಕಲಿ ಅನ್ನ ಅಭಿಲಾಷೆಯಿಂದ ಹನುಮನ ಸ್ಥಾಪಿಸಿ ಪೂಜೆ ಮಾಡ್ತಕ್ಕಂಥ ಸಂಪ್ರದಾಯ ನಮ್ಮ ಪೂರ್ವಜರು ತಂದು ಕೊಟ್ಟರು.
ನನಗೆ ಒಂದು ಪ್ರಶ್ನೆಯನ್ನು ಕೇಳಬೇಕಾಗತ್ತೆ. ನೀವು ಇಷ್ಟು ದಾಸ ಸಾಹಿತ್ಯ ಬಗ್ಗೆ, ಸನಾತನ ಧರ್ಮದ ಬಗ್ಗೆ, ಎಲ್ಲದರ ಬಗ್ಗೆ ಇಷ್ಟು ನಿರರ್ಗಳವಾಗಿ ಮಾತಾಡ್ತಕ್ಕಂಥವ್ರು, ಕುರಾನನ್ನು ಅಷ್ಟೇ ಆಳವಾಗಿ ಅಧ್ಯಯನ ಮಾಡಿದ್ದೀರಿ ಅಂತ ಅನ್ಸುತ್ತೆ.
ಅವು ಕುರಾನ್ ಓದ್ತೀನಿ ನಾನು.
ಸೊ ಎರಡರ ತುಲನೆ ಮಾಡಿದಾಗ ಧರ್ಮಗಳೆಲ್ಲವೂ ಒಂದೇ, ಧರ್ಮ ಹೇಳೋದೆಲ್ಲವೂ ಒಂದೇ ತಿರುಳಲ್ವೇ?
ಅಲ್ಲಿ ಇಲ್ಲಿ ಏನಾಗ್ತದೆ ಅಂದರೆ, ನಮಗೆ ಯಾವ ನಾವು ಅಭ್ಯಾಸ ಮಾಡುವಾಗ ಕಂಪ್ಯಾರಿಸನ್ ಸ್ಟಡಿ ಆಗಬೇಕು.
ಹ್ಮ್
ಎರಡು ಕಡೆ ಅಧ್ಯಯನ ಮಾಡ್ಬೇಕು ನಾವು.
ಹ್ಮ್
ಅಧ್ಯಯನ ಮಾಡದಿದ್ರೆ ಜಜ್ಮೆಂಟ್ ಗೊತ್ತಾಗಲ್ಲ, ಸತ್ಯ ಗೊತ್ತಾಗಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಕೆಲವಕ್ಕೆ ಏಕತಾನತೆ ಆಗುತ್ತೆ ಅದು. ನಾನು ಕುರಾನ್ ಒಂದೇ ಓದ್ತಾ ಹೋಗ್ಬಿಟ್ರೆ ಏಕತಾನತೆಗೆ ಬಂದ್ಬಿಡ್ತೇನೆ ನಾನು.
ಹ್ಮ್
ಪುರಾಣನೂ ಓದ್ಬೇಕು, ಉಪನಿಷತ್ತುಗಳನ್ನು ಓದಬೇಕು, ದಾಸರ ಪದಗಳನ್ನು ಓದಬೇಕು, ವಚನಗಳನ್ನು ಓದಬೇಕು, ಅಧ್ಯಯನ ಮಾಡಬೇಕು.
ಹ್ಮ್.
ಅವಾಗ ನಮಗೆ ಸಮಾನಾಂತರವಾದಂತಹ ಜಡ್ಜ್ಮೆಂಟ್ ಗೊತ್ತಾಗುತ್ತೆ, ನಮಗೆ ಸತ್ಯ ಅರ್ಥ ಆಗುತ್ತೆ.
ಸತ್ಯ ಅರ್ಥ ಆಗ್ಬಿಡುತ್ತೆ,
ಹೌದಲ್ಲ, ಎರಡೂ ಒಂದೇ ಇದೆ, ನಾನು ಯಾಕೆ ಹೋರಾಟ ಮಾಡಬೇಕು?
ಹ್ಮ್
ಇದು ಸತ್ಯ, ಇದು ಸತ್ಯ.
ಹ್ಮ್
ಆಯಾ ಕಾಲಘಟ್ಟದಲ್ಲಿ ಆ ಸಾಹಿತ್ಯ ನಿರ್ಮಾಣ ಆಗ್ತಾ ಹೋಗಿದೆ.
ಹ್ಮ್.
12ನೇ ಶತಮಾನದಲ್ಲಿ ವಚನಕಾರರು, 14ನೇ ಶತಮಾನದಲ್ಲಿ ದಾಸ ಸಾಹಿತ್ಯ, ಎಂಥ ಈ ಆ ಕೊಟ್ಟಿರ್ತಕ್ಕಂಥ ಕನ್ನಡ ಭಾಷೆ ಕೊಟ್ಟಿರ್ತಕ್ಕಂಥ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಎಷ್ಟು ಸಮೃದ್ಧತೆ ಮಾಡಿದ್ರು.
ಮತ್ತು ಕುರಾನಲ್ಲಿ ಎಷ್ಟೊಂದು ಮಾನವೀಯ ಮೌಲ್ಯಗಳನ್ನು ಹೇಳಲಾಗಿದೆ ಅಲ್ಲೇ, ಎಷ್ಟೊಂದು ಮಾನವೀಯ ಮೌಲ್ಯಗಳನ್ನು ಹೇಳಲಾಗಿದೆ.
ಹೌದು ಹೌದು, ಹೌದು.
ಅದನ್ನು ಮರೆತು ನಾವು ಈ ಮಟ್ಟಕ್ಕೆ ಬೆಳೀತಾ ಇದ್ದೀವಿ.
ಇಲ್ಲ, ಅದು ಅವರು ಯಾಕೆ ಹಂಗಾಗಿದೆ ಅಂದ್ರೆ, ಅದು ಓದಿದ್ದನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿಲ್ಲ ಅವರು.
ಹ್ಮ್
ಏನು ಓದ್ತೀವೋ ಅದು ನಮ್ಗೆ ನಮ್ಮ ಜೀವನದ ಅಳವಡಿಸ್ಕೊಂಡು ಹೋದ್ರೆ ತಾನೇ ಅರ್ಥ ಆಗ್ತಾ ಹೋಗುತ್ತೆ, ಅದು ಪ್ರಾಕ್ಟಿಕಲಿಗೆ ಬಂದ್ಬಿಡುತ್ತೆ.
ಹ್ಮ್
ನಾವು ಏನು ಓದ್ತೀನೋ ಅದನ್ನ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಅದು ನನ್ನ ತನಗೆ ತಾನೇ ಅನುಭೂತಿ ಆಗ್ತಾ ಹೋಗುತ್ತೆ, ಅನುಭವ ಆಗ್ತಾ ಹೋಗುತ್ತೆ. ಓ ಸರಿ ಇದೆ, ನಾನು ಸರಿ ಇದ್ದೀನಿ ಅಂತ.
ಹ್ಮ್
ಅದಕ್ಕೆ ನೀ ಬುದ್ಧಿ ಕೊಡದಿರಲು ಜೀವ ಪಶು, ಶ್ರೀಭೂಮಿ ದುರ್ಗೇಶ ಗೋವಿಂದ ಪರಿಪೂರ್ಣ, ಜಡ ಜನ್ಮದಿಂದಲೇ ದ್ವಿಜ ಜನ್ಮ ಬಂದಿಹುದು ಒಡೆಯ ನಮ್ಮೆತ್ತವೇ ಸತ್ಯ ಪೇಳೋ, ಕಡು ನಿದ್ರೆಯಲ್ಲಿ ಜೀವ ನಿಶ್ಚೇಷ್ಟನಾಗಿರಲು ಬಿಡದೆ ದಿನ ದಿನದಲ್ಲಿ ಎಚ್ಚರಿಕೆ ಯಾರಿಂದ, ನೀ ಬುದ್ಧಿ ಕೊಡದಿರಲು ಜೀವ ಪಶು.
ಹ್ಮ್ ಹ್ಮ್. ಅಬ್ಬಬ್ಬ, ಎಲ್ಲರೂ ಅಲ್ಪರು.
ಇನ್ನು
ನನಗೆ ಒಂದು ನೆನಪಾಗತ್ತೆ ಸಾಹೇಬ್ರೆ, ಕುರಾನ್ ಹೇಳ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಮಾನವೀಯತೆ, ಅದ್ಭುತವಾಗಿರ್ತಕ್ಕ ಇವತ್ತಿಗೆ ಅತ್ಯಂತ ಪ್ರಸ್ತುತ. ನೀನು ಒಂದು ವಠಾರದಲ್ಲಿ ಜೀವಿಸಿದ್ದೀಯ, ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಟ್ಟಿಗೆ ಜೀವನ ಮಾಡ್ತಿದ್ದೀರಾ, ಬದುಕಿದ್ದೀರಾ.
ಹೌದು
ನಿಮ್ಮ ಆ ವಠಾರದಲ್ಲಿ ಯಾವುದೇ ಜಾತಿಯ ಯಾವುದೇ ಧರ್ಮದ ಒಂದು ಹೆಣ್ಣು ಮಗಳು ಮದುವೆ ಆಗದೆ ಉಳಿದಿದ್ದರೆ ಅವಳಿಗೆ ಮದುವೆಯನ್ನು ಮಾಡುವುದು ಅದೇ ನಿನ್ನ ಮಕ್ಕಾ ಯಾತ್ರೆ ಅಂತ ಹೇಳುತ್ತೆ ಅಲ್ವೇ?
ಹೌದು, ಸರಿ ಸರಿ. ಯಾಕೆಂದರೆ ನಾನು ಅದೇ ಯಾಕಂದರೆ ಈ ಎಷ್ಟರ ಮಟ್ಟಿಗೆ ಅದು ಸಮಂಜಸ ಆಗೋದು ಗೊತ್ತಿಲ್ಲ. ಬಹಳ ಅದ್ಭುತವಾದಂಥ ಮಾತನ್ನು ಹೇಳ್ತಾ ಹೋಗ್ತಾರೆ ಪುರಂದಾಸ್ ಒಂದು ಕಡೆಗೆ. ಅದೇ ಮೊದಲೇ ಪ್ರಾರಂಭದಲ್ಲಿ ಶುರು ಮಾಡಿದಂಥ ಧರ್ಮದ ಬಗ್ಗೆ ಮಾತಾಡಿದ್ವಿ ನಾವು, ಧರ್ಮ ಶಬ್ದದ ಬಗ್ಗೆ ಬಹಳ ಮಾತಾಡಿದ್ವಿ.
ಹ್ಮ್ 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 ಹ್ಮ್
ಆ ಮಾತನ್ನು ಪುರಂದಾಸ್ ಒಂದು ಕಡೆ ಚರ್ಚೆ ಮಾಡ್ತಾರೆ. ಮಂಚಬಾರದು ಮಡದಿ ಬಾರಳು, ಮಂಚಬಾರದು ಮಡದಿ ಬಾರಳು, ಕಂಚು ಕನ್ನಡಿ ಬಾರದು, ಸಂಚಿತಾರ್ಥದ ದ್ರವ್ಯ ಬಾರದು, ಮುಂಚೆ ಮಾಡಿರೋ ಧರ್ಮವು.
ಹ್ಮ್. ಅಬ್ಬಬ್ಬ.
ಆ ಧರ್ಮದ ವ್ಯಾಖ್ಯಾನಿಗೆ ಗೊತ್ತಾತ ನಿಮಗೆ?
ಹ್ಮ್.
ಧರ್ಮ ಅಂದ್ರೆ ಕಾಯಕ, ನಿನ್ನ ಕೆಲಸ, ನಿನ್ನ ನಿನ್ನ ಪ್ರೊಡಕ್ಟಿವಿಟಿ. ನೀನು ಎಲ್ಲಿ ಪ್ರೊಡಕ್ಟಿವ್ ಸಿಕ್ಕಿದ ಪ್ರೊಡಕ್ಟಿವಿಟಿ ಇದೆಯೋ ಅದು ನೀನು ಧರ್ಮ ಆಗ್ಬೇಕು. ಅದೇ ಧರ್ಮ ಅಂತ ನಂಬು.
ಅದನ್ನೇ ಬಸವಣ್ಣವ್ರು ಹೇಳಿದ್ದು, ಕಾಯಕವೇ ಕೈಲಾಸ.
ಕಾಯಕವೇ ಕೈಲಾಸ.
ಬೇರೆ ಏನು ಹೇಳಿದ್ರು, ಅದನ್ನೇ ಹೇಳಿದ್ದವರು. ಹ್ಮ್
ನಾನು ಒಪ್ಪಿಕೊಂಡಂತ ಕೆಲಸ ನನಗೆ ಅದು ಧರ್ಮ ಆಗ್ಬೇಕು.
ಹ್ಮ್
ಯಾಕಲ್ಲಿ ಪ್ರೊಡಕ್ಟಿವಿಟಿ ಇದೆ, ಆ ಪ್ರೊಡಕ್ಟಿವಿಟಿ ಇರೋದ್ರಿಂದ ಚಲನೆ ಇದೆ.
ಹ್ಮ್ ಹ್ಮ್.
ಬಹಳ ಅದ್ಭುತ, ಬಹಳ ಅದ್ಭುತ ಮಾತಾಡ್ತಾರೆ. ಮಂಚ ಬಾರದು ಮಡದಿ ಬಾರಳು, ಬರಲ್ಲ ಯಾವ್ರಲ್ಲ ಡಿಟ್ಯಾಚ್ಮೆಂಟ್ ಇಡ ಅವ್ರನ್ನ.
ಬಿಡು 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 ಬಿಡು.
ಅವ್ರ ಜೊತೆ ಇರ್ಬೇಕು, ಇದ್ದಿರ್ಲ ಅಂತಿರು, ಅವ್ರು ಬಿಡ್ಬೇಕು ಅಂತಲ್ಲ. ನಿನ್ನ ಕೌಟುಂಬಿಕ ಧರ್ಮವನ್ನು ಪ್ರತಿಪಾದನೆ ಮಾಡು, ಆ ಜವಾಬ್ದಾರಿ ನಿರ್ವಹಣೆ ಮಾಡು. ನಿರ್ವಹಣೆ ಮಾಡಿ ಆ ಕಡೆ ಲಕ್ಷ್ಯ ಇಟ್ಟರು ಅವ್ರ ಆ ಹೆಂಡತಿ ಮಕ್ಕಳಲ್ಲೂ ಸಹಿತ ಭಗವಂತನನ್ನ ಕಾಣು.
ಹ್ಮ್ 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 ಹ್ಮ್
ಅದಕ್ಕೆ ಎನರ್ಜಿ ಬೇರೆ, ಪವರ್ ಬೇರೆ.
ಎನರ್ಜಿ ಬೇರೆ, ಪವರ್ ಬೇರೆ.
ಎನರ್ಜಿ ಬೇರೆ, ಪವರ್ ಬೇರೆ. ಹೌದಲ್ರಿ? ವಿದ್ಯುತ್ ಶಕ್ತಿ ಎನರ್ಜಿ ಅದು, ಬಲೂನ್ ಬರ್ತಕ್ಕಂಥ ಬೆಳಕು ಪವರ್.
ಅಬ್ಬಬ್ಬ.
ಹೌದಲ್ರಿ? ಅದು ಇದು ನಮಗೆ ಯಾವ್ದು ಎದುರಿ ನಮ್ಗೆ ಕಾಣಿಸುತ್ತೋ ಅದು ಪವರ್, ಯಾವ್ದು ಅಂತಃಶಕ್ತಿಯಲ್ಲಿ ಇದೋ ಅದು ಎನರ್ಜಿ. ಆ ಎನರ್ಜಿ ಇನ್ಕ್ರೀಸ್ ಮಾಡ್ತಾ ಹೋಗ್ಬೇಕು ನಾವು.
ನಾವು ಧನ್ಯರಾದೆವು. ನಿಮ್ಮ ಮೂಲಕವಾಗಿ ಜೀವನ ದರ್ಶನ, ದಾಸ ಸಾಹಿತ್ಯದ ದರ್ಶನವನ್ನ ಮಾಡಿಸಿದ್ದೀರಿ. ಒಂದು ತಪಸ್ಸಿನಂತೆ ಆ ವ್ರತವನ್ನು ಕೈಗೊಂಡಿದ್ದೀರಿ. ನಿರಂತರವಾಗಿ 6 ದಶಕಗಳ ಕಾಲ ಆ ಕೆಲಸವನ್ನ ಮಾಡ್ತಾ ಬಂದಿದ್ದೀರಿ. ನಮ್ಮೆಲ್ಲರ ಹೆಮ್ಮೆಯ ಕನ್ನಡಿಗರು, ಭಾರತೀಯರು ಅಂತ ಹೇಳೋದಕ್ಕೆ ನನಗೆ ಅತ್ಯಂತ ವಿನಯವಾಗುತ್ತೆ. ಆ ನಿಮ್ಮ ಆತ್ಮಕ್ಕೆ ನನ್ನ ಅನಂತ ನಮನಗಳನ್ನು ಹೇಳ್ತಾ
ನಾನು ಸಹಿತ ನಿಮ್ಮ ವಾಹಿನಿಗೆ ಎಲ್ಲ ಇರ್ತಕ್ಕಂಥ ಎಲ್ಲ ನಿಮ್ಮ ಸಹಬಂಧುಗಳಿಗೆ ನನ್ನ ಕೃತಜ್ಞತೆ ಅರ್ಪಿಸ್ತಾ, ನಿಮ್ಮ ವಾಹಿನಿ ಬೆಳೀಲಿ, ಒಳ್ಳೊಳ್ಳೆ ಕಲಾವಿದರು ನಿಮ್ಮ ವಾಹಿನಿಗೆ ಬಂದು ಬೆಳೆಸ್ತಕ್ಕಂಥ ಕೆಲಸ ಆಗಲಿ ಅಂತ ಬಯಸ್ತಾ ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಧನ್ಯವಾದಗಳು. ಇದಾಗಿತ್ತು ಇವತ್ತಿನ ವಿಚಾರ ಮಂಥನ, ಸಮುದ್ರ ಮಂಥನ. ನಮಸ್ಕಾರ.